ನಮಸ್ಕಾರ. ಇವತ್ತು ನಾವು 16ನೇ ಶತಮಾನದ ಸ್ಪೇನ್ನ ಅತ್ಯಂತ ಪ್ರಭಾವಿ ವ್ಯಕ್ತಿಗಳಲ್ಲಿ ಒಬ್ಬರಾದ ಅವಿಲಾದ ಸಂತ ತೆರೇಸಾ ಅವರ ಜೀವನ ಮತ್ತು ಅವರ ಪರಂಪರೆಯ ಬಗ್ಗೆ ತಿಳಿದುಕೊಳ್ಳೋಣ. ಅವರೊಬ್ಬ ಅನುಭಾವಿ, ಸಮಾಜ ಸುಧಾರಕಿ ಮತ್ತು ಲೇಖಕಿ ಕೂಡ ಆಗಿದ್ರು. ಕೇಳೋಕೆ ಎಷ್ಟು ಆಳವಾಗಿದೆ ಅಲ್ವಾ ಈ ಮಾತು? ಇದು ಸಂತ ತೆರೇಸಾ ಅವರ ಪ್ರಸಿದ್ಧ ಕೃತಿ ಆಂತರಿಕ ಕೋಟೆಯಿಂದ ತೆಗೆದುಕೊಂಡಿದ್ದು. ಇದೊಂದು ತುಂಬಾನೇ ನಿಗೂಢವಾದ ರೂಪಕ. ಅಂದ್ರೆ ನಮ್ಮ ಆತ್ಮವೇ ಒಂದು ದೊಡ್ಡ ಕೋಟೆ, ಅದರೊಳಗೆ ಹೋದ್ರೆ ನಾವು ದೇವರನ್ನ ಕಾಣಬಹುದು ಅನ್ನೋದು ಅವರ ಚಿಂತನೆಯಾಗಿತ್ತು. ಹಾಗಿದ್ರೆ ಬನ್ನಿ, ಈ ಆಂತರಿಕ ಕೋಟೆಯನ್ನು ಜಗತ್ತಿಗೆ ಪರಿಚಯಿಸಿದ ಆ ಮಹಾನ್ ಮಹಿಳೆಯ ಜೀವನದೊಳಗೆ ಇಳಿದು ನೋಡೋಣ. ಅವರ ಪಯಣ ಹೇಗಿತ್ತು? ಸರಿ, ಹಾಗಿದ್ರೆ ಎಲ್ಲವನ್ನೂ ಮೊದಲಿಂದ ಶುರು ಮಾಡೋಣ. ಅವರ ಚಿಕ್ಕ ವಯಸ್ಸಿನ ಜೀವನ ಹೇಗಿತ್ತು? ನಿಜ ಹೇಳ್ಬೇಕಂದ್ರೆ ಅದು ದೊಡ್ಡ ವಿರೋಧಾಭಾಸಗಳಿಂದ ತುಂಬಿತ್ತು. ಒಂದು ಕಡೆ ನೋಡಿದ್ರೆ ಚಿಕ್ಕ ವಯಸ್ಸಲ್ಲೇ ಅವರಿಗೆ ತೀವ್ರವಾದ ಧಾರ್ಮಿಕ ನಂಬಿಕೆಗಳಿದ್ವು. ತಾನು ಹುತಾತ್ಮಳಾಗ್ಬೇಕು ಅಂತ ಕೂಡ ಕನಸು ಕಂಡಿದ್ರು. ಆದರೆ ಸ್ವಲ್ಪ ದೊಡ್ಡೋಳಾಗ್ತಿದ್ದ ಹಾಗೆ ಕಥೆನೇ ಬೇರೆ ಆಗ್ಬಿಡ್ತು. ಫ್ಯಾಷನ್, ಪ್ರೇಮ ಕಾದಂಬರಿಗಳು, ಜನರ ಜೊತೆ ಹರಟೆ ಒಡೆಯೋದು, ಈ ಥರದ ಲೌಕಿಕ ವಿಷಯಗಳ ಕಡೆಗೆ ಹೆಚ್ಚು ಆಕರ್ಷಿತರಾದ್ರು. ಅಂದ್ರೆ ಅವರ ಯೌವನದಲ್ಲಿ ಈ ಎರಡೂ ಬೇರೆ ಬೇರೆ ವ್ಯಕ್ತಿತ್ವಗಳು ಒಟ್ಟಿಗೆ ಇದ್ವು. ಅವರ ತಾಯಿ ತೀರಿಕೊಂಡ ಮೇಲೆ ಅವರ ಮೇಲೆ ಲೌಕಿಕ ಪ್ರಭಾವಗಳು ಜಾಸ್ತಿ ಆಗೋಕೆ ಶುರುವಾಯಿತು. ಇದನ್ನು ನೋಡಿದ ಅವರ ತಂದೆಗೆ ಚಿಂತೆಯಾಗಿ ಮಗಳು ದಾರಿ ತಪ್ಪಬಾರ್ದು ಅಂತ ಅವಳನ್ನು ಒಂದು ಕಾನ್ವೆಂಟ್ ಸ್ಕೂಲಿಗೆ ಸೇರಿಸ್ತಾರೆ. ಇದು ಅವರ ಜೀವನದ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್. ಇಲ್ಲಿಂದ ಮುಂದೆ ಏನಾಯ್ತು? ಅವರ ಜೀವನದ ಒಂದು ಅತಿ ಮುಖ್ಯವಾದ ಘಟ್ಟಕ್ಕೆ ಬರ್ತೀವಿ. ಸನ್ಯಾಸಿನಿಯಾಗಬೇಕು ಅನ್ನೋ ನಿರ್ಧಾರ ಅಷ್ಟು ಸುಲಭವಾಗಿರಲಿಲ್ಲ. ಮನಸ್ಸಲ್ಲಿ ದೊಡ್ಡ ಗೊಂದಲ, ಮದ್ವೆ ಆಗ್ಬೇಕಾ ಅಥವಾ ಸನ್ಯಾಸಿನಿ ಜೀವನ ಬೇಕಾ ಅಂತ. ಅಷ್ಟೇ ಅಲ್ಲ, ಅವರ ಪ್ರೀತಿಯ ತಂದೆ ಕೂಡ ಇದಕ್ಕೆ ಒಪ್ಪಿರಲಿಲ್ಲ. ಕೊನೆಗೆ 20ನೇ ವಯಸ್ಸಲ್ಲಿ ತಮ್ಮ ಸಹೋದರನ ಜೊತೆ ಯಾರಿಗೂ ಹೇಳದೆ ಕೇಳದೆ ಬೆಳ್ಳಂಬೆಳಗ್ಗೆ ಮನೆಯಿಂದ ಹೊರಟೇ ಬಿಡ್ತಾರೆ. ಹೀಗೆ ಮನೆಯನ್ನೇ ಬಿಟ್ಟು ಬಂದ ಮೇಲೆ ಅವರು ಕಾನ್ವೆಂಟ್ಗೆ ಸೇರಿದಾಗ ಅವರಿಗೆ ಒಂದ್ರೀತಿ ಸಮಾಧಾನ ಸಿಕ್ಕಿದ ಹಾಗಾಯಿತು. ಅಲ್ಲಿಗೆ ಅವರ ಜೀವನದ ಮೊದಲ ಅಧ್ಯಾಯ ಮುಗೀತು. ಆದ್ರೆ ಕಥೆ ಇಲ್ಲಿಗೆ ಮುಗಿಯಲ್ಲ. ನಿಜವಾದ ಬದಲಾವಣೆ ಆಗಿದ್ದು ಇದರ ನಂತರವೇ. ಅವರ ಜೀವನದಲ್ಲಿ ಇನ್ನೊಂದು ತುಂಬಾನೇ ಆಳವಾದ ಪರಿವರ್ತನೆ ಕಾಯ್ತಾ ಇತ್ತು. ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಅವರು ಸನ್ಯಾಸಿನಿ ಆದ ತಕ್ಷಣವೇ ಈ ದೊಡ್ಡ ಬದಲಾವಣೆ ಆಗ್ಲಿಲ್ಲ. ಸುಮಾರು ಒಂದು ದಶಕದ ನಂತರ, ಅಂದ್ರೆ ಅವರ 30ರ ವಯಸ್ಸಿನ ಕೊನೆಯಲ್ಲಿ ಅವರಲ್ಲಿ ಈ ಎರಡನೇ ಪರಿವರ್ತನೆ ಶುರುವಾಯಿತು. ಹಾಗಿದ್ರೆ ಈ ಬದಲಾವಣೆಗೆ ಕಾರಣ ಏನು? ಎರಡು ಮುಖ್ಯ ಘಟನೆಗಳು ನಡೆದವು. ಒಮ್ಮೆ ಶಿಲುಬೆಗೆ ಏರಿಸಿದ ಕ್ರಿಸ್ತನ ಒಂದು ಪ್ರತಿಮೆ ಮುಂದೆ ನಿಂತಿದ್ದಾಗ ಅವರಿಗಾದ ಭಾವನಾತ್ಮಕ ಅನುಭವ ಎಂಥದ್ದಂದ್ರೆ ಅದು ಅವರನ್ನೇ ಸಂಪೂರ್ಣವಾಗಿ ಬದಲಾಯಿಸ್ಬಿಡ್ತು. ಇದಾದ ಸ್ವಲ್ಪ ದಿನಗಳಲ್ಲೇ ಸಂತೆ ಅಗೋಸ್ಟಿನ್ ಅವರ ಕನ್ಫೆಷನ್ಸ್ ಪುಸ್ತಕ ಓದಿದಾಗ ಅವರಿಗೆ ಜ್ಞಾನೋದಯವಾದ ಹಾಗಾಯಿತು. ದೇವರನ್ನು ಹುಡುಕೋದು ಹೊರಗಲ್ಲ, ನಮ್ಮ ಒಳಗೆ ಅಂತ.
ಈ ಘಟನೆಗಳ ನಂತರ ತೆರೇಸಾ ಅವರಿಗೆ ಅಸಾಮಾನ್ಯ ಅನುಭವಗಳು ಆಗೋಕೆ ಶುರುವಾಯಿತು. ಎಂತವು ಅಂದ್ರೆ ತುಂಬಾ ಆಳವಾದ ಪ್ರಾರ್ಥನೆಯ ಸ್ಥಿತಿ, ದೈವಿಕ ದರ್ಶನಗಳು. ಅಷ್ಟೇ ಯಾಕೆ, ಅವರು ಪ್ರಾರ್ಥನೆ ಮಾಡುವಾಗ ನೆಲದಿಂದ ಮೇಲೆ ತೇಲ್ತಿದ್ದನ್ನ ಬೇರೆಯವರು ನೋಡಿದ್ದಾರೆ ಅಂತ ಕೂಡ ದಾಖಲಾಗಿದೆ. ಸರಿ, ಈ ಆಂತರಿಕ ಬದಲಾವಣೆ ಅವರನ್ನ ಸುಮ್ನೆ ಕೂರೋಕೆ ಬಿಡ್ಲಿಲ್ಲ. ಬದಲಿಗೆ ಇದು ಒಂದು ದೊಡ್ಡ ಮತ್ತು ಅಷ್ಟೇ ವಿವಾದಾತ್ಮಕವಾದ ಮಿಷನ್ಗೆ ದಾರಿ ಮಾಡಿಕೊಡ್ತು. ಆ ಕಾಲದಲ್ಲಿ ಸ್ಪೇನ್ನಲ್ಲಿದ್ದ ಬಹಳಷ್ಟು ಕಾರ್ಮೆಲೈಟ್ ಕಾನ್ವೆಂಟ್ಗಳು ತಮ್ಮ ಮೂಲ ದಾರಿಯಿಂದ ತಪ್ಪಿಹೋಗಿದ್ವು. ಐಷಾರಾಮಿ ಜೀವನ, ಲೌಕಿಕ ವ್ಯವಹಾರಗಳು. ತೆರೇಸಾ ಇದನ್ನೆಲ್ಲ ಬದಲಾಯಿಸಬೇಕು ಅಂತ ಹೊರಟ್ರು. ಅವರ ಸುಧಾರಣೆ ಹೇಗಿತ್ತು ಅಂದ್ರೆ, ಮತ್ತೆ ಕಠಿಣ ಬಡತನಕ್ಕೆ ಹಿಂತಿರ್ಗೋದು, ಏಕಾಂತದಲ್ಲಿ ಪ್ರಾರ್ಥನೆ ಮಾಡೋದು, ಇದೇ ಅವರ ಗುರಿಯಾಗಿತ್ತು. ಇದಕ್ಕೆ ಒಂದು ಒಳ್ಳೆ ಉದಾಹರಣೆ ಅಂದ್ರೆ, ಅವರು ಮತ್ತೆ ಅವರ ಅನುಯಾಯಿಗಳು ಚಪ್ಪಲಿ ಕೂಡ ಹಾಕ್ತಿರ್ಲಿಲ್ಲ. ಹೌದು, ಬರಿಗಾಲಲ್ಲೇ ನಡೀತಿದ್ರು. ಇದು ಅವರ ಬಡತನ ಮತ್ತೆ ಸರಳತೆಯ ಸಂಕೇತ. ಅದಕ್ಕೆ ಅವರ ಪಂಥಕ್ಕೆ ಡಿಸ್ಕಾಲ್ಸ್ಡ್ ಅಂದ್ರೆ ಪಾದರಕ್ಷೆಗಳಿಲ್ಲದವರು ಅಂತಾನೆ ಹೆಸರು ಬಂತು. ಆದರೆ ಈ ಬದಲಾವಣೆ ಸುಲಭವಾಗಿರಲಿಲ್ಲ. ಒಳಗಿನಿಂದಲೇ ಸಿಕ್ಕಾಬಟ್ಟೆ ವಿರೋಧ ಬಂತು. ಆದ್ರೂ ಅದನ್ನೆಲ್ಲ ಮೀರಿ ಅವರು ಮಹಿಳೆಯರಿಗಾಗಿ ಬರೋಬ್ಬರಿ 17 ಕಾನ್ವೆಂಟ್ಗಳನ್ನು ಸ್ಥಾಪಿಸಿದ್ರು. ಅವರ ಕೆಲಸ ಕೇವಲ ಮಹಿಳೆಯರಿಗೆ ಸೀಮಿತವಾಗಿರ್ಲಿಲ್ಲ. ಇನ್ನೊಬ್ಬ ದೊಡ್ಡ ಸಂತ ಜಾನ್ ಆಫ್ the cross ಅಂತ ಅವರ ಜೊತೆ ಸೇರ್ಕೊಂಡು ಪುರುಷರಿಗಾಗಿಯೂ ಮಠಗಳನ್ನ ಸುಧಾರಿಸಿದ್ರು. ಅಂದ್ರೆ ಈ ಸುಧಾರಣೆ ಎಷ್ಟು ದೊಡ್ಡ ಮಟ್ಟದಲ್ಲಿ ನಡೀತಿತ್ತು ಅಂತ ಊಹಿಸಬಹುದು. ತೆರೇಸಾ ಕೇವಲ ಒಬ್ಬ ಸುಧಾರಕಿ ಮಾತ್ರ ಅಲ್ಲ. ಅವರ ಪರಂಪರೆ ಇವತ್ತಿಗೂ ಉಳಿದುಕೊಂಡಿರೋದಕ್ಕೆ ಕಾರಣ ಅವರ ಬರಹಗಳು. ತೆರೇಸಾ ತಮಗೆ ಆದ ಆಧ್ಯಾತ್ಮಿಕ ಅನುಭವಗಳನ್ನ, ತಮ್ಮ ಬೋಧನೆಗಳನ್ನ ಸುಮ್ನೆ ಇಟ್ಕೊಳ್ಳಿಲ್ಲ. ಅದನ್ನೆಲ್ಲ ಪುಸ್ತಕಗಳ ರೂಪದಲ್ಲಿ ಬರೆದಿಟ್ರು. ಅವರ ಆತ್ಮಚರಿತ್ರೆ ಮತ್ತೆ ಮುಖ್ಯವಾಗಿ ಆಂತರಿಕ ಕೋಟೆ ಅನ್ನೋ ಪುಸ್ತಕ, ಇವೆಲ್ಲ ಇವತ್ತಿಗೂ ಕ್ರಿಶ್ಚಿಯನ್ ಆಧ್ಯಾತ್ಮಿಕ ಸಾಹಿತ್ಯದ ಮಾಸ್ಟರ್ ಪೀಸ್ಗಳು ಅಂತಾನೆ ಫೇಮಸ್. ಅವರ ಬರವಣಿಗೆಯಲ್ಲಿದ್ದ ಆಳ, ಆ ಶಕ್ತಿಯನ್ನ ಗುರುತಿಸಿ ಕ್ಯಾಥೋಲಿಕ್ ಚರ್ಚ್ ಅವರಿಗೆ ಒಂದು ಅತ್ಯುನ್ನತ ಗೌರವವನ್ನ ಕೊಡ್ತು. ಹಾಗಿದ್ರೆ ಚರ್ಚ್ನ ಪಂಡಿತೆ ಅಥವಾ ಡಾಕ್ಟರ್ ಆಫ್ the church ಅಂದ್ರೆ ಏನು? ಇದು ಕೇವಲ ಒಂದು ಬಿರುದಲ್ಲ. ಯಾರ ಬರವಣಿಗೆಗಳು ಇಡೀ ಚರ್ಚ್ನ ಇತಿಹಾಸಕ್ಕೆ ಮತ್ತು ಜನರಿಗೆ ದಾರಿದೀಪ ಅಂತ ಪರಿಗಣಿಸಲಾಗುತ್ತೋ ಅವರಿಗೆ ಮಾತ್ರ ಈ ಗೌರವ ಸಿಗೋದು. ಅಷ್ಟೇ ಅಲ್ಲ, ಈ ಗೌರವ ಪಡೆದ ಮೊದಲ ಕೆಲವೇ ಕೆಲವು ಮಹಿಳೆಯರಲ್ಲಿ ತೆರೇಸಾ ಕೂಡ ಒಬ್ರು. ಇದು ನಿಜಕ್ಕೂ ದೊಡ್ಡ ವಿಷಯ. ಕೊನೆಯದಾಗಿ ಒಂದು ಪ್ರಶ್ನೆ. ಲೌಕಿಕ ಆಕರ್ಷಣೆಗಳಿಂದ ಶುರುವಾಗಿ ಆಳವಾದ ಆಧ್ಯಾತ್ಮಿಕ ಅನುಭವಗಳವರೆಗೆ ಸಾಗಿದ ತೆರೇಸಾರ ಜೀವನ ಒಂದು ಅದ್ಭುತ ಪಯಣ. 500 ವರ್ಷಗಳ ನಂತರವೂ ಒಬ್ಬ ವ್ಯಕ್ತಿಯ ಆಂತರಿಕ ಲೋಕದ ಶೋಧನೆಯ ಈ ಕತೆ ಇವತ್ತಿನ ಈ ವೇಗದ ಜಗತ್ತಿನಲ್ಲಿ ನಮಗೆಲ್ಲರಿಗೂ ಏನನ್ನು ಹೇಳಬಹುದು? ಯೋಚಿಸಬೇಕಾದ ವಿಷಯ ಅಲ್ವಾ?